ಈಗ ನಮ್ಮ ಸಂಘದಲ್ಲಿ ಐದು ಲಕ್ಷ ಡ್ರಾ ಮಾಡಿದ್ದಾರೆ ಹಂಗೆ ಹಿಂಗೆ ಅಂತ ಸ್ವಲ್ಪ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಒಕ್ಕೂಟದಿಂದ ನಮ್ಮ ಡೈರಿ ಸದಸ್ಯರಾಗಿ ನಾವೆಲ್ಲ ಮಾಡಿ ರೆಗ್ಯುಲೇಷನ್ ಮಾಡಿ ಅವರ ಕಡೆಯಿಂದ ಅಮೌಂಟ್ ನಾವು ತಗೊಂಡು ಅಲ್ಲಿಂದ ನಾವು ತಿರ್ಗಿ ಅವ್ರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿ ಹಾಕಿದ್ದಕ್ಕೆ ಇದನ್ನು ಅವ್ಯವಹಾರ ಮಾಡಿದ್ದಾರೆ ಅಂತೇಳಿ ನಮ್ಮ ವಿರೋಧ ಪಕ್ಷದವರು ಈ ಥರ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಅವ್ಯವಹಾರ ಏನಾದ್ರು ನಡೆದಿದ್ರೆ ಅದಕ್ಕೆ ನಾನು ತಲೆ ಬಾಗ್ಸೋದು ರೆಡಿ ಇದ್ದೀನಿ. ಅಕೌಂಟಲ್ಲೆಲ್ಲ ಕ್ಲಿಯರ್ ಆಗಿದೆ, ಅದರಲ್ಲಿ ರೆಗ್ಯುಲೇಷನ್ ಮಾಡಿದ್ದೀವಿ ನಾವು. ರೆಗ್ಯುಲೇಷನ್ ಮಾಡಿ ಹತ್ತು ಜನಕ್ಕೂ ಗೊತ್ತದು. ರೈತರಿಂದ ದುಡ್ಡು ಬರೋದ್ರಿಂದ ಸ್ವಲ್ಪ ತಡೆ ಆಗಿದ್ದಕ್ಕೆ ನಾವು ಈ ಕಡೆಯಿಂದ ತಗೊಂಡು ತಿರ್ಗಿ ಅವ್ರ ಅಕೌಂಟ್ಗೆ ಅಮೌಂಟನ್ನು ಹಾಕಿದ್ದೀವಿ. ಅದರಲ್ಲಿ ವಿರೋಧ ಪಕ್ಷದವ್ರು ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ, ಬೇರೆಯವರು ಸ್ವಲ್ಪ ಏನೋ ಅವ್ಯವಹಾರ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಡಿ ಎಮ್ ಅವ್ರಿಗೂ ಸೂಪರ್ವೈಸರ್ಗಳು ಸ್ಟೇಟ್ಮೆಂಟ್ ಹೋಗಿದೆ. ಅದಕ್ಕೆ ನಾವು ಇವತ್ತು ಬೆಳಗ್ಗೆ ಅವ್ರಿಗೆಲ್ಲ ಉತ್ತರ ಕೊಟ್ಟಿದ್ದೀವಿ.
ನಿಮ್ಮ ಸಂಘದಲ್ಲಿ ಯಾವುದೂ ವ್ಯವಹಾರ ಆಗಿಲ್ಲ.
ಯಾವತ್ತೂ ನಮ್ಮ ಸಂಘದಲ್ಲಿ ವ್ಯವಹಾರ ಆಗಿಲ್ಲ, ಆಗೋಕೆ ಬಿಡೋದು ಇಲ್ಲ ನಾನು. ಆದರೆ ಸೆಕ್ರೆಟರಿ ಅವ್ರಿಗೂ ಹೇಳಿದ್ದೀನಿ, ಅವ್ರ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡೋದು ನಾನೇ ಹೇಳಿದ್ದೀನಿ. ಅವ್ರ ಕಡೆಯಿಂದ ರೈತರು ದುಡ್ಡು ಕೊಡೋದಕ್ಕೆ ತಡ ಆಗಿದ್ದರಿಂದ ಅವ್ರ ಕಡೆಯಿಂದ ನಾನು ಸ್ವಲ್ಪ ಅಮೌಂಟ್ ತಗೊಂಡು ಅವ್ರಿಗೆ ರೈತರಿಗೆಲ್ಲ ಅಮೌಂಟ್ ಹಾಕಿ ಅವ್ರಿಗೆ ನಾನು ಟ್ರಾನ್ಸ್ಫರ್ ಮಾಡಿದ್ದೀನಿ. ಅದು ರೆಗ್ಯುಲೇಷನ್ ಮಾಡಿ ಟ್ರಾನ್ಸ್ಫರ್ ಮಾಡಿದ್ದೀನಿ.
ಓಕೆ. ಹ್ಞೂ.
ನಾನು ಐನೋರಹೊಸಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿಯಾಗಿ ಹದಿನಾರು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಈಗ ನಿನ್ನೆ ಅವನು ಅವನ ಹೆಸರು ನಾನು ಇಷ್ಟಪಡಲ್ಲ, ಅವ್ನ ರೋಲ್ ಕಾಲ್ ರಾಮನೆ ಅಂತ ನಾನು ಹೇಳ್ತೀನಿ ಯಾರಿಗೆ. ಅವನು ನಮ್ಮ ಇದರಲ್ಲಿ ನಮ್ಮ ಸಂಘದಲ್ಲಿ ಇನ್ನೇನೋ ಒಂದು ಒಂದು ವರ್ಷ ತಿಂಗಳಿಂದನೂ ತನಿಖೆ ಆದೇಶ ಮಾಡಿದ್ರೆ ನಮ್ಮ ಉತ್ಪಾದಕರು ಒಂದು ಇಬ್ಬರು ಇಬ್ಬರು ಹೋಗಿ ಉತ್ಪಾದಕರು ನಮ್ಮ ನಮ್ಮ ಯೂನಿಯನ್ ಕಡೆಯಿಂದನೂ ತನಿಖೆ ನಡೀತಾ ಇದೆ, ಸಂಬಂಧಪಟ್ಟ ತನಿಖೆ ನಡೀತಾ ಇದೆ. ಏನು ಒಂದು ದಿವಸ ಎರಡು ದಿವಸದಲ್ಲಿ ತನಿಖೆ ಮುಗಿಬೋದು, ಇವತ್ತು ಆಕ್ಚುಲಿ ಇವತ್ತು ನಾಳೆ ಮುಗಿಬೋದು. ಅಷ್ಟರೊಳಗಡೆ ಇವನು ಐವತ್ತು ಸಾವಿರ ಬೇಡಿಕೆ ಇತ್ತು. ನಾವು ಒಂದು ಬೇಡಿಕೆ ಐತೆ ಅಂತ ನಾವು ಬಗ್ಗಿಲ್ಲ. ಬೇಡಿಕೆ ಬಗ್ಗಿರೋದ್ರಿಂದ ತನಿಖೆ ಇವತ್ತು ಹೊರಗಡೆ ಬಂದ್ಬಿಟ್ರೆ ಇನ್ನು ಮತ್ತೆ ಮಾಡೋಕ್ಕಾಗಲ್ಲ ಅವನು. ಅದಕ್ಕೆ ಅವ್ನು ನಿನ್ನೆ ಕೂತ್ಕೊಂಡು ನಿನ್ನೆ ನಿರ್ಣಯ ಮಾಡಿರೋದು. ಆ ರೀತಿ ಯಾವುದೇ ರೀತಿಯ ವ್ಯವಹಾರ ಆಗಿರಲಿಲ್ಲ. ಅದಾದ್ರೆ ತನಿಖೆ ಸಾಬೀತಾದ್ರೆ ಅವ್ನೇನು ಮಾಡಿ ಶಿಕ್ಷೆ ಕೊಡ್ತಾರೆ, ಕಾನೂನು ಏನು ಶಿಕ್ಷೆ ಕೊಡೋದು ನಾವು ಅನುಭವ ಸಿದ್ಧವಾಗಿದ್ದೀವಿ. ಅದರಿಂದ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ.
ಹೋಗ್ಬೇಡ.
ಇದನ್ನ ಇಷ್ಟಪಡ್ತೀನಿ. ಇವನು ಐವತ್ತು ಸಾವಿರಕ್ಕೆ ಡಿಮ್ಯಾಂಡ್ ಇಟ್ಟಿದ್ನು, ಇಟ್ಟಿರೋದನ್ನ ನಾನು ಯಾವತ್ತು ಅವ್ನು ಕೊಡೋಕೆ ನಾನು ನೋಡಿದ, ಇನ್ನು ಇವತ್ತು ಒಂದು ದಿವಸ ಬಿಟ್ಟರೆ ಮತ್ತೆ ಅವ್ನು ಮಾಡೋಕ್ಕಾಗೋದಿಲ್ಲ. ಆದ್ರಿಂದ ಇದೊಂದಾಗಿದೆ ಅಷ್ಟೇ, ಯಾವುದೇ ರೀತಿಯ ವ್ಯವಹಾರ ಆಗಿಲ್ಲ.
ಮತ್ತು ಮೂರು ಜನಕ್ಕೆ ಮೂರು ಲಕ್ಷ ಚಿಲ್ಲರೆ ಹಾಕಿದ್ರಲ್ಲ ಅದು?
ಮೂರು ಲಕ್ಷ ಚಿಲ್ಲರೆ ಹಾಕಿದ್ರೆ ನಮ್ಮ ಒಕ್ಕೂಟದಿಂದಲೂ ಬಿಲ್ಸ್ ಸ್ವಲ್ಪ ತಡವಾಗಿ ಬರ್ತಾ ಇದೆ. ಈಗ ಇನ್ನೇನು ಒಂದು ಆರು ತಿಂಗಳ ವರ್ಷದಿಂದ ತಡವಾಗಿ ಬರ್ತಾ ಇರೋದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಅದು ಬರ್ತಾ ಇರುವಾಗ ಉತ್ಪಾದಕಕ್ಕೆ ತೊಂದರೆ ಆಗ್ಬಾರ್ದಲ್ಲ, ತೊಂದರೆ ಆಗ್ಬಾರ್ದ್ರಿಂದ ಇವಾಗ ನಮ್ಮ ಅಕೌಂಟಲ್ಲಿ ನಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿ ಮತ್ತೆ ರಿಟರ್ನ್ ರಿಟರ್ನ್ ತಗೊಂಡಿದ್ವಿ. ನಮ್ಮ ಹೆಂಡತಿ ಹೆಸರು ನಿಮ್ಗೆ ಅವ್ರ ಅಕೌಂಟಲ್ಲಿದ್ದರೆ ಅವ್ರ ಅಕೌಂಟಿಗೆ ಕಳಿಸ್ಬಿಟ್ಟು ಮತ್ತೆ ರಿಟರ್ನ್ ತಗೊಂಡಿದ್ವಿ. ನಮ್ಮ ಅಧ್ಯಕ್ಷರ ಅಕೌಂಟಲ್ಲಿದ್ದರೆ ಅವ್ರ ಅಕೌಂಟಿಗೆ ಕಳಿಸ್ಬಿಟ್ಟು ಮತ್ತೆ ರಿಟರ್ನ್ ತಗೊಂಡಿದ್ವಿ. ಅದನ್ನ ನಾವು ರೆಗ್ಯುಲೇಷನ್ ಮಾಡ್ಕೊಂಡಿದ್ವಿ. ರೆಗ್ಯುಲೇಷನ್ ಮಾಡ್ಕೊಂಡೆ ನಾವು ವ್ಯವಹಾರ ಮಾಡಿರೋದು, ಯಾವುದೇ ರೀತಿಯ ವ್ಯವಹಾರ ಆಗಿರಲಿಲ್ಲ. ಇದೆಲ್ಲ ಸತ್ಯ ತುರುವಾದ ಮಾತು. ಅವನು ಯಾವಾಗ ಅವನು ಐವತ್ತು ಸಾವಿರ ಬೇಡಿಕೆ ಇಟ್ನೋ ಅವನು ದುಡ್ಡು ಕೊಡದೆ ಇರೋದಕ್ಕೆ ಅವನು ಇಷ್ಟು ಕೆಲಸ ಮಾಡಿದ್ದಾನೆ. ಸತ್ಯಾಂಶ ಬರ್ತದೆ, ಇವತ್ತು ನಾಳೆ ಸತ್ಯಾಂಶ ಹೊರಗಡೆ ಬರ್ತದೆ. ಏನು ತನಿಖೆ ಎಲ್ಲ ಪೂರ್ಣಗೊಂಡಿದೆ, ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ಮಾಡ್ತಾರೆ.
ಈಗ ಅವ್ರು ಆರೋಪ ಮಾಡಿದ್ದು ಐನೋರಹೊಸಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ತೊಂದರೆ ಆಗಿದೆ, ನಷ್ಟ ಆಗಿದೆ ಅಂತ ಅವ್ರು ಹೇಳಿದ್ದಾರೆ. ಹೌದು, ಒಪ್ಕೊಳ್ಳೋಣ. ತೊಂದರೆ ಆಗಿದ್ರೆ ನಮ್ಮೂರ್ನವ್ರು ಸ್ಟ್ರೈಕ್ ಮಾಡ್ಬೇಕಾಗಿತ್ತಲ್ಲ. ಅವ್ನು ಬಿಟ್ಟು ಬೇರೆಯವ್ರನ್ನ ದುಡ್ಡು ಕೊಟ್ಟು ಕರ್ಸ್ಕೊಂಬಂದು ಅವನು ಸ್ಟ್ರೈಕ್ ಮಾಡೋದು ನೆಸೆಸಿಟಿ ನಾವು ರೈತರೇ, ಅವನು ಒಬ್ಬ ರೈತನಾಗೆ, ಅವನ ರೈತನಾಗ ರೈತರು ಇನ್ನೊಬ್ಬ ರೈತರ ಸಂಘ ರೈತರು ಸೊಸೈಟಿ ಮೇಲೆ ಬೇರೆ ಮಾಡೋದು ಅವ್ನು ನಾಚಿಕೆ ಆಗಲ್ವ ಅವನಿಗೆ?
ಈಗ ನೋಡಿ ಅಣ್ಣ.
ಅವ್ನ ರೈತನ ಅವನು ಅಂತ ಇಷ್ಟಪಟ್ಟು ನಮ್ಮೂರ್ ತೊಂದರೆ ಆಗಿ ನಮ್ಮೂರ್ನವ್ರು ಸ್ಟ್ರೈಕ್ ಮಾಡಬೇಕಾಗಿತ್ತು. ಅದಕ್ಕೊಂದು ನ್ಯಾಯ ಇದೆ. ನಮ್ಮೂರ್ಗೆ ಅನ್ಯಾಯ ಆಗಿದೆ, ನಮ್ಮೂರ್ ಜನರು ಸ್ಟ್ರೈಕ್ ಮಾಡಿದ್ರೆ ಅದಕ್ಕೊಂದು ನ್ಯಾಯ ಇದೆ. ನಮ್ಮೂರಲ್ಲಿ ಯಾರೋ ಹೇಳಿಕೆ ಕೊಟ್ಟಿಲ್ಲ, ಇವನು ಯಾವನು ಬೇರೆಯವ್ರನ್ನ ಕರ್ಕೊಂಡು ಸ್ಟ್ರೈಕ್ ಮಾಡೋಕೆ?
ಅದಕ್ಕೂ ಅಲ್ವಾ, ರೈತ ಸಂಘಟನೆ ಅಲ್ವಾ ಅದು?
ರೈತ ಸಂಘಟನೆ ಫಸ್ಟ್ ನಮ್ಮೂರ್ ರೈತರು, ನಮ್ಮೂರಲ್ಲಿ ಇರ್ತಕ್ಕಂಥ ರೈತರೇ, ಅವ್ರೇನ್ ಬೇರೆ ಅಲ್ಲ. ಕಷ್ಟಪಟ್ಟು ಮಾಡ್ತಾರೆ ರೈತರು, ವ್ಯವಸಾಯ ಮಾಡ್ತಾ ಇದ್ದಾರೆ. ಅವ್ನು ರೋಲ್ ಕಾಲ್ ಮಾಡೋ ಬೋಳಿ ಮಗನವನು. ಅವನ ಬಿಟ್ಟು ಅವನ ದುಡ್ಡು ಕೇಳಿದ್ರೆ ಅವ್ನ ದುಡ್ಡು ಜನರಿಗೆ ದುಡ್ಡು ಕೊಟ್ಟು ಕರ್ಕೊಂಡ್ಬಂದು ಸ್ಟ್ರೈಕ್ ಮಾಡಿಸೋದು. ಕರ್ಕೊಂಡ್ಬಂದು ಏ ನಿಮ್ಗೆ ಅನ್ಯಾಯ ಆಗಿದ್ದಪ್ಪ ಬರ್ರಿ ನಮ್ಮೂರ್ನ ಕರ್ಕೊಂಡು ನಮ್ಮೂರ ಜನ ಕುಡ್ಸ್ಕೊಂಡು ಕರ್ಕೊಂಡೋಗಿ ಯಾರು ಬೇಡ ಅಂದ್ರು? ಅನ್ಯಾಯ ಆಗಿದ್ರೆ ನಮ್ಮೂರ್ಗೆ ವಾಸ್ತವಾಂಶ ಗೊತ್ತು ನಮ್ಮೂರ್ನವ್ರಿಗೆ ಏನಾಗಿದೆ ಏನಿಲ್ಲ ಅಂತೇಳಿ. ಅದಕ್ಕೆ ಅವ್ರು ಯಾರು ಹೋಗಿಲ್ಲ.